ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಅತ್ತೆ ಸೊಸೆ ಅಡುಗೆ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನಮ್ಮ ಅಡುಗೆ ಮನೆಯಲ್ಲಿ ಚಳಕಾಯಿ ಉಪ್ಪಿನಕಾಯನ್ನು ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸನ್ನು ತೊಗೊಂಡಿದ್ದೀನಿ ಅಂತ ಒಂದೊಂದಾಗಿ ತೋರಿಸ್ತೀನಿ ನೋಡಿ.
ಮೊದಲನೇದಾಗಿ ನಾನು ಚಳಕಾಯನ್ನು ನೀಟಾಗಿ ವಾಶ್ ಮಾಡಿ ತೊಳೆದಿಟ್ಟು ಇಟ್ಕೊಂಡಿದ್ದೀನಿ. ಆಮೇಲೆ ಇದನ್ನೇನು ಮಾಡಬೇಕಂದ್ರೆ ಒಂದು ಸಾರಿ ಜಜ್ಜಿ ಇಟ್ಕೊಂಡಿದ್ದೀನಿ ಈ ಥರ. ಯಾಕಂದರೆ ಇದಕ್ಕೇನು ನಾವು ಉಪ್ಪು, ಖಾರ, ಅರ್ಶಿನ ಪುಡಿ, ಮಸಾಲೆ ಎಲ್ಲ ಹಾಕ್ತೀವಲ್ವ, ಅದು ಜಜ್ಜಿ ಇಟ್ಕೊಳ್ಳೋದ್ರಿಂದ ಚೆನ್ನಾಗಿ ಹೊಂದ್ಬಿಡುತ್ತೆ. ಅದರಿಂದ ಉಪ್ಪಿನಕಾಯಿಗೆ ರುಚಿ ಬರುತ್ತೆ. ನಂತರ ನಾನಿಲ್ಲಿ ಉಪ್ಪನ್ನು ತೊಗೊಂಡಿದ್ದೀನಿ, ಸಾಸಿವೆ ಕಾಳು, ಅದಕ್ಕೆ ಸ್ವಲ್ಪ ಮೆಂತೆಕಾಳು, ನಂತರ ಬೆಳ್ಳುಳ್ಳಿ, ಅಚ್ಚ ಖಾರದ ಪುಡಿ, ಅರಿಶಿನ, ಆಮೇಲೆ ಒಂದು ಗ್ಲಾಸಿನಷ್ಟು ನೀರು. ಇವಾಗ ಮಸಾಲೆನ ಹೇಗೆ ರೆಡಿ ಮಾಡ್ಕೊಳ್ತೀವಿ ಅಂತಂದರೆ, ಬೆಳ್ಳುಳ್ಳಿ ಒಂದನ್ನು ಬಿಟ್ಬಿಟ್ಟು ಇವು ಅಷ್ಟೂ ಡ್ರೈ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಅದಾದ ಪೌಡ್ರ್ ಮಾಡ್ಕೊಂಡ ತಕ್ಷಣ ನಾವು ಬೆಳ್ಳುಳ್ಳಿಯನ್ನು ಹಾಕ್ಕೊಂಬಿಟ್ಟು ಆಮೇಲೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಸೇರಿಸ್ಕೋಬೋದು.
ನೋಡಿರಿ ಫ್ರೆಂಡ್ಸ್, ಕೆಲವೊಬ್ಬರು ನೀರಿರುವಂತಹ ಉಪ್ಪಿನಕಾಯನ್ನು ತುಂಬಾ ಇಷ್ಟಪಡ್ತಿರ್ತಾರೆ. ಅಂಥವರು ತಮಗೆ ಎಷ್ಟು ನೀರು ಬೇಕೋ ಅಷ್ಟು ಪ್ರಮಾಣದಲ್ಲಿ ಅವರು ಬೆರೆಸ್ಕೋಬೋದು. ಇನ್ನು ಕೆಲವೊಂದಿಷ್ಟು ಜನಕ್ಕೆ ಹಾಗೆ ಡ್ರೈ ಉಪ್ಪಿನಕಾಯನ್ನು ಇಷ್ಟಪಡ್ತಿರ್ತಾರೆ. ಅಂಥವರು ನೀರನ್ನು ಹಾಕದೇನೂ ಬಿಡ್ಬೋದು, ಅದನ್ನು ನೀರನ್ನು ಸ್ಕಿಪ್ ಕೂಡ ಮಾಡ್ಬೋದು. ನೀರನ್ನು ಸ್ಕಿಪ್ ಮಾಡೋದ್ರಿಂದ ಏನೂ ತೊಂದರೆ ಇಲ್ಲ, ಅದು ಒಂಥರ ಬೇರೆ ಟೇಸ್ಟಿನೇ ಕೊಡುತ್ತೆ. ಇವಾಗ ಉಪ್ಪಿನಕಾಯಿ ಹಾಕೋ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಡ್ರೈ ಪೌಡ್ರ್ ಮಾಡಬೇಕಾಗತ್ತೆ. ಏನಂದರೆ ಉಪ್ಪು, ಅಚ್ಚ ಖಾರದ ಪುಡಿ, ಅರಿಶಿಣ, ಸಾಸಿವೆ ಹಾಗೂ ಮೆಂತ್ಯಕಾಳು ಇವೆಲ್ಲವನ್ನು ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ಡ್ರೈ ಆಗಿ. ಇದೆಲ್ಲವನ್ನು ಫೈನ್ ಪೌಡ್ರ್ ನೋಡಿ, ಇವಾಗ ಫೈನ್ ಪೌಡ್ರ್ ಆಗಿದೆ. ಫೈನ್ ಪೌಡ್ರ್ ಮಾಡಿದ ನಂತರ ಇದಕ್ಕೆ ನಾನು ಬೆಳ್ಳುಳ್ಳಿಯನ್ನು ಆ್ಯಡ್ ಮಾಡ್ಕೊಳ್ತೀನಿ. ಬೆಳ್ಳುಳ್ಳಿ ಆಮೇಲೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾವು ನೀರನ್ನು ಹಾಕಿಬಿಟ್ಟು ಸ್ವಲ್ಪನೇ ಹಾಕಬೇಕು. ಫಸ್ಟ್ ಯಾವತ್ತಲೂ ಸ್ವಲ್ಪ ಹಾಕಿಬಿಟ್ಟು ಆಮೇಲೆ ನಾವು ನಂತರ ಅದನ್ನು ನೋಡ್ಕೊಂಡ್ಬಿಟ್ಟು ನಾವು ನೀರನ್ನು ಆ್ಯಡ್ ಮಾಡ್ಕೋಬೋದು. ನೋಡಿ ಇವಾಗ ಫೈನ್ ಪೇಸ್ಟ್ ಆಗಿದೆ. ಇದನ್ನು ಚಳಕಾಗಿ ನಾವು ಡೈರೆಕ್ಟಾಗಿ ಕಲಿಸ್ಕೋಬೇಕಾಗತ್ತೆ. ಇಷ್ಟೇ ಫ್ರೆಂಡ್ಸ್, ಇದು ತುಂಬಾ ಈಸಿ ಆಗಿದೆ, ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ ಕೂಡ ಇದೆ. ನೋಡಿ ಫ್ರೆಂಡ್ಸ್, ಈ ರುಬ್ಕೊಂಡಿರೋ ಮಸಾಲೆನ ಚಳಕಾಗಿ ಹಾಕಿಬಿಟ್ಟು ಚೆನ್ನಾಗಿ ಒಂದುಗೂಡೋ ಥರ ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ನೋಡಿರಿ ಫ್ರೆಂಡ್ಸ್, ಈ ಒಂದು ಚಳಕಾಯಿ ಸೀಸನ್ ವೈಸ್ ಮಾತ್ರ ನಮಗೆ ಅವೈಲಬಲ್ ಇರುತ್ತೆ. ಫೆಬ್ರವರಿ ಮತ್ತು ಮಾರ್ಚ್ ಇಯರ್ ಎಂಡ್ ತನಕ ಇದು ಸಿಗುತ್ತೆ. ಸೊ ಸಿಕ್ಕಾಗ ನಿಮಗೆ ನಾನು ಹೇಳಿರೋ ಮೆಥಡಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ.
ಫ್ರೆಂಡ್ಸ್, ಚಳಕಾಯಿಗೆ ಎಲ್ಲ ಮಸಾಲೆನ ಹಾಕಿಬಿಟ್ಟು ಕಲಸಿದ ನಂತರ ಒಂದು ಸ್ವಚ್ಛವಾಗಿರೋ ಬಟ್ಟೆನ ತೊಗೊಂಡ್ಬಿಟ್ಟು ಕಟ್ಟಬೇಕಾಗತ್ತೆ. ಕಟ್ಟಿದ ನಂತರ ಅದನ್ನು ಬೆಳಗ್ಗೆ ಬಿಸಿಲಿಗೆ ಇಡಬೇಕು. ಬಿಸಿಲಿಗೆ ಇಟ್ಟುಬಿಟ್ಟು ರಾತ್ರಿ ತಗೊಂಡು ಅದನ್ನು ಒಂದು ಚಮಚೆಯಲ್ಲಿ ಹಾಗೆ ಕೈಯಾಡಿಸ್ಬೇಕಾಗತ್ತೆ. ಕೈಯಾಡಿಸಿದ ನಂತರ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಓವರ್ ನೈಟ್ ಹಾಗೆ ಬಿಟ್ಬಿಡಬೇಕು. ನಂತರ ಬೆಳಗ್ಗೆ ಮತ್ತೆ ಅದನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ಮತ್ತೆ ಬಿಸಿಲಿಗೆ ಇಡಬೇಕಾಗತ್ತೆ. ಮತ್ತು ರಾತ್ರಿ ಅದನ್ನು ತಗೊಂಡು ನೀಟಾಗಿ ಕೈಯಾಡಿಸಿಡಬೇಕಾಗತ್ತೆ. ನಾವು ಬಿಸಿಲಲ್ಲಿಡೋ ಪ್ರೊಸೀಜರ್ನ 2 ದಿನ ಮಾಡಬೇಕಾಗತ್ತೆ. 2 ದಿನ ಮಾಡಿದ ನಂತರ ನಾವು ಒಂದು ಸ್ವಚ್ಛವಾಗಿರೋ ಡಬ್ಬದಲ್ಲಿ ಈ ಒಂದು ಉಪ್ಪಿನಕಾಯಿನ ಸ್ಟೋರ್ ಮಾಡಬೇಕಾಗುತ್ತೆ. ಸ್ಟೋರ್ ಮಾಡಿದ ನಂತರ ನಾವು ಅದನ್ನು ಊಟಕ್ಕೆ ಮೊದಲು ಉಪ್ಪಿನಕಾಯಿ ಥರ ನಾವು ಅದನ್ನು ಬಳಸ್ಕೋಬೋದು. ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಮತ್ತೆ ನಾನು ನಿಮಗೆ ನೆಕ್ಸ್ಟ್ ರೆಸಿಪಿಯೊಂದಿಗೆ ಮೀಟ್ ಮಾಡ್ತೀನಿ. ಅಲ್ಲಿ ತನಕ take care, bye, have a nice day.